ಸಂವಿಧಾನ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕು ಪಂಚಾಯತ್, ತಾಲೂಕಾ ಆಡಳಿತ, ಪುರಸಭೆ ತಾಳಿಕೋಟಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಜಾಥಾ ಕಾರ್ಯಕ್ರಮ ನಡೆಸಲಾಯಿತು. ಇನ್ನು ವೇದಿಕೆಯಲ್ಲಿ ಶ್ರೀಮತಿ ಡಾಕ್ಟರ್ ವಿನಯ ಎ ಹೂಗಾರ್, ತಹಶೀಲ್ದಾರರು ತಾಳಿಕೋಟಿ, ಶ್ರೀಮತಿ ಅನಸೂಯ ಚಲವಾದಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ತಾಳಿಕೋಟಿ, ಶ್ರೀಮತಿ ಡಾಕ್ಟರ್ ಸುಜಾತ ಚಲವಾದಿ, ಕನ್ನಡ ಉಪನ್ಯಾಸಕರು, ಶ್ರೀ ಖಾಸ್ಗತೇಶ್ವರ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ತಾಳಿಕೋಟಿ, ಶ್ರೀಮತಿ ಜ್ಯೋತಿ ಕೋತ್, ಪಿಎಸ್ಐ ತಾಳಿಕೋಟಿ, ಶ್ರೀ ವಸಂತ್ ವಿ ಪವಾರ್, ಮುಖ್ಯಾಧಿಕಾರಿಗಳು, ಪುರಸಭೆ ತಾಳಿಕೋಟಿ, ಶ್ರೀ ದಮ್ಮೂರ್ ಮಠ್ ಸರ್, ಕ್ಷೇತ್ರ ಸಮನ್ವಯಾಧಿಕಾರಿ ತಾಳಿಕೋಟಿ, ಶ್ರೀ ಶಿವಲಿಂಗ ಹಚಡದ್, ಮ್ಯಾನೇಜರ್ ಉಪಸ್ಥಿತರಿದ್ದರು. ವೇದಿಕೆ ಮೇಲಿನ ಎಲ್ಲ ಗಣ್ಯಾತಿ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ಡಾಕ್ಟರ್ ವಿನಯ ಹೂಗಾರ್, ತಹಶೀಲ್ದಾರರು ತಾಳಿಕೋಟಿಯವರು ಸಂವಿಧಾನ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಪೀಠಿಕೆ ಪಠಣ ಮಾಡಿದರು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ರಚನೆಯಾಗಿ ಇಂದಿಗೆ ಸರಿಯಾಗಿ ಎಪ್ಪತ್ತಾರು ವರ್ಷದ ಸಂಭ್ರಮ. ಮುನ್ನೂರ ತೊಂಬತ್ತೈದು ವಿಧಿಗಳ, ಇಪ್ಪತ್ತೆರಡು ಅಧ್ಯಾಯಗಳ, ಹನ್ನೆರಡು ಅನುಸೂಚಿಗಳ ಬೃಹತ್ ಸಂವಿಧಾನವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾಜಕ್ಕೆ ಪ್ರದರ್ಶಿಸಿದರು. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಹಿಡಿದು ಶ್ರೀಮಂತ ವರ್ಗದ ವ್ಯಕ್ತಿಗೂ ಹಿಡಿದು ಎಲ್ಲ ರೀತಿಯ ಕಾನೂನುಗಳು ಒಂದೇ ರೀತಿಯಲ್ಲಿ ಪಾಲಿಸಬೇಕು ಎಂಬ ಕಟ್ಟುನಿಟ್ಟಿನ ನಿಯಮಗಳನ್ನು ನಾವುಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದಲ್ಲಿ ಕಾಣುತ್ತೇವೆ ಎಂದು ಸಂವಿಧಾನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾ ಪ್ರಾಸ್ತಾವಿಕ ನುಡಿಗಳನ್ನು ದಮ್ಮೂರು ಮಠ ಸರ್, ಕ್ಷೇತ್ರ ಸಮನ್ವಯಾಧಿಕಾರಿ ತಾಳಿಕೋಟಿಯವರು ನುಡಿದರು. ಸಂವಿಧಾನ ಹಕ್ಕು ಭಾರತದ ಪ್ರತಿಯೊಬ್ಬ ನಾಗರಿಕ ಪಡೆದುಕೊಂಡು ಆ ಹಕ್ಕಿನ ಪ್ರಕಾರ ಬದುಕುತ್ತಾ ಇರುವುದು. ಹೀಗಾಗಿ ಸಂವಿಧಾನ ಕೇವಲ ದಲಿತರಿಗೆ ಮಾತ್ರ ಅಲ್ಲದೆ ಎಲ್ಲ ಜನಾಂಗದವರಿಗೆ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಸಂವಿಧಾನದ ಮೂಲ ಆಶಯಗಳನ್ನು ಅರ್ಥೈಸಿಕೊಂಡು ನಾವು ಬದುಕು ಕಟ್ಟಿಕೊಳ್ಳಬೇಕು ಹಾಗೂ ಸಂವಿಧಾನ ಹೇಗೆ, ಯಾವಾಗ ರಚನೆ ಮಾಡಲಾಯಿತು ಎಂದು ಸವಿಸ್ತಾರವಾಗಿ ಶ್ರೀಮತಿ ಡಾಕ್ಟರ್ ಸುಜಾತ ಚಲವಾದಿ, ಕನ್ನಡ ಉಪನ್ಯಾಸಕರು ನೀಡಿದರು. ಅಧ್ಯಕ್ಷೀಯ ಭಾಷಣವನ್ನ ಶ್ರೀಮತಿ ಡಾಕ್ಟರ್ ವಿನಯ ಎ ಹೂಗಾರ್ ಮಾತನಾಡಿದರು. ಸ್ವಾಗತ ಮತ್ತು ವಂದನಾರ್ಪಣೆ ಕಾರ್ಯಕ್ರಮವನ್ನು ಮಹಾಂತೇಶ್ ತಾಳಿಕೋಟಿ ನಡೆಸಿಕೊಟ್ಟರು. ಕಾರ್ಯಕ್ರಮ ನಿರೂಪಣೆಯನ್ನ ಎನ್ ವಿ ಕೋರಿಯವರು ನಿರ್ವಹಿಸಿದರು. ಊರಿನ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ S N Mallade warden, S M Kalaburagi warden, Shri Jai Bhim Muttagi, Ravi Kattimani, Basavaraj Kattimani, taluka ಆಡಳಿತ, ಪುರಸಭೆ ತಾಳಿಕೋಟಿ, ತಾಲೂಕಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಜನಾಂಗ ಮುಖಂಡರು ಉಪಸ್ಥಿತರಿದ್ದರು.
ಬಸವರಾಜ್ ಸಜ್ಜನ್ ಜೊತೆ ಶ್ರೀಶೈಲ್ ಸಜ್ಜನ್, Mtvnewskannada, ನಮ್ಮ ನಡೆ ನ್ಯಾಯದ ಕಡೆ. ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ seven two five nine two one eight six four zero nine seven four three one five six zero two eight.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀಮತಿ ವಿನಯ ಹೂಗಾರ್ ಮೇಡಮ್ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ಎಲ್ಲ ಈ ಒಂದು ಸಭೆಯ ಪರವಾಗಿ ಹೃತ್ಪೂರ್ವವಾದಂತಹ ಅಭಿನಂದನೆಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅನಸೂಯ ಚಲವಾದಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ತಾಳಿಕೋಟಿ ಇವರಿಗೆ ಈ ಒಂದು ಸಭೆಗೆ ಆಗಮಿಸಿ ಈ ಒಂದು ಸಭೆಗೆ ಶೋಭೆ ತಂದಿದ್ದಕ್ಕಾಗಿ ನಮ್ಮ ಇಲಾಖೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಶ್ರೀಮತಿ ಜ್ಯೋತಿ ಕೋತ್ madam, P S I Talikoti madam ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಹಾಗೂ ಈ ಒಂದು ಸಭೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀಯುತ ವಸಂತ್ ಪವಾರ್, ಮುಖ್ಯಾಧಿಕಾರಿಗಳು, ತಾಳಿಕೋಟಿ ಪುರಸಭೆ ಇವರಿಗೆ ಈ ಒಂದು ಸಭೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀ ತಮ್ರುಮಠ್ ಸರ್, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ತಾಳಿಕೋಟಿ ಇವರಿಗೆ ಈ ಒಂದು ಸಭೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಮೇಡಮ್ ಅವರು ಸಂವಿಧಾನದ ಕುರಿತು ಹಲವಾರು ವಿಚಾರಗಳನ್ನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಮಗ್ರವಾದಂತಹ ಚಿತ್ರಣವನ್ನ ಈ ಒಂದು ಸಭೆಯಲ್ಲಿ ಮಂಡಿಸಿದ್ದಕ್ಕಾಗಿ ಹಾಗೂ ಈ ಒಂದು ಸಭೆಯ ಪರವಾಗಿ, ಎಲ್ಲ ಒಂದು ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಶಿವಲಿಂಗ ಹತ್ರ ಸರ್, ಮ್ಯಾನೇಜರ್ ಸರ್ ಅವರಿಗೆ ಈ ಒಂದು ಸಭೆ ಸಭೆಯಲ್ಲಿ ಭಾಗವಹಿಸಿ ಎಲ್ಲರಿಗೂ ಏನಪ್ಪಾ ಅಂದ್ರೆ ಆ, ಎಸ್- ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಒಂದು ಸಭೆಯಲ್ಲಿ ಎಲ್ಲ
ರಿಪೀಟ್ ಮಾಡಿದೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಸಿ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳು ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್.
ಕಿ ವಂದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ. ಈ ಸಾರ್ಥಕ ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿ ಇದೀಗ ತಾನೇ ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನ ನಮ್ಮೆಲ್ಲರಿಗೂ ಪಠಿಸಿದ ಈ ತಾಲೂಕಿನ ನೆಚ್ಚಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಡಾಕ್ಟರ್ ವಿನಯ ಹೂಗಾರ್ ಅವರೇ, ಈ ವೇದಿಕೆಯ ಮೇಲಿರ್ತಕ್ಕಂಥ ನಮ್ಮೆಲ್ಲ ಇಲಾಖಾ ಹಿರಿಯ ಅಧಿಕಾರಿಗಳೇ,
ಏ ಗದ್ದಲ ಮಾಡ್ಬೇಡ್ರಿ, ಕೆಡಕು.
ಯಾವತ್ತು ಸಂವಿಧಾನದ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನನಸಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಬಳಗವೇ, ಬಹುತೇಕ ಸಂಭ್ರಮಿಸುವುದಕ್ಕೆ ಈ ನೆಲದೊಳಗ ಅನೇಕ ಮಹಾತ್ಮರು ಹುಟ್ಟಿದರು. ಬುದ್ಧನಿಂದ ಹಿಡಿದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವರ ಶ್ರಮಿತ ಫಲವೇ ಇವತ್ತು ನಾವು ನೀವೆಲ್ಲರೂ ಸ್ವಚ್ಛಂದವಾಗಿ ಬದುಕು ಮಾಡೋದಕ್ಕೆ ಸಾಧ್ಯತೆ ಆಯಿತು ಅಂತನ್ನೋದನ್ನು ನಾವೆಲ್ಲರೂ ಹೆಮ್ಮೆಯಿಂದ ಹೇಳಬೇಕಾಗಿದೆ. ವಿದ್ಯಾರ್ಥಿಗಳೇ, ತಾವೆಲ್ಲರೂ ಇತಿಹಾಸವನ್ನು ಓದಿದ್ದೀರಿ. ಈ ದೇಶ ಅನೇಕ ದಾಳಿಕೋರರಿಂದ, ಪಾಶ್ಚಾತ್ಯರಿಂದ ಆಳಿಕೊಂಡಾಗ.
ಇಲ್ಲಿ ಸಂವಿಧಾನ ಪೀಠಿಕೆ ಓದುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ನಾನು ತಹಸೀಲ್ದಾರ್ ಮೇಡಮ್ ಅವರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪ್ರಸ್ತಾವನೆ ಏನಿದೆ ಇಲ್ಲಿ ಜಾತ್ಯತೀತ ಅನ್ನುವಂತಹ ಶಬ್ದ ಇದರಲ್ಲಿ ಇಲ್ಲ. ಪ್ರಸ್ತಾವನೆ ಪೀಠಿಕೆ ಒಳಗಡೆ ಜಾತ್ಯತೀತ ಶಬ್ದ ಬರಲೇಬೇಕದು. ಅದು ಯಾಕಂತಂದ್ರೆ ನಾವೆಲ್ಲರೂ ನಮ್ಮ ರಾಷ್ಟ್ರವನ್ನು ಕಟ್ಟಬೇಕಾದಂಥ ಸಂದರ್ಭದಲ್ಲಿ ನಮ್ಗೆ ಏನು ಬೇಕು ಅಂದರೆ ಜಾತ್ಯತೀತ ಅನ್ನುವಂಥದ್ದು ಬೇಕೇ ಬೇಕು ಅಂತ ಹೇಳಿ ಅದನ್ನು ಆ ಮಾತಿನ ಜೊತೆಗೆ ನಾನು ಮುಂದುವರಿಸ್ತಾ, ಇವತ್ತು ನಾವು ಭಾರತ ದೇಶದಲ್ಲಿ ನೆಲೆಸಿರುವಂತಹ ಎಲ್ಲ ಸಮುದಾಯದವರು ಇರುವಂತಹ ಸಂದರ್ಭದಲ್ಲಿ ನನಗೆ ಯಾಕೋ ಇವತ್ತೊಂದು ಸ್ವಲ್ಪ ಖೇದ ಅನ್ನಿಸ್ತಾ ಇದೆ ಈ ಸ್ಥಾನದೊಳಗೆ ನಿಂತ್ಕೊಂಡು ನಾನು ಮಾತಾಡ್ತಾ ಇರುವಂಥ ಸಂದರ್ಭಕ್ಕೆ. ಯಾಕಂತಂದ್ರೆ ಸಂವಿಧಾನ ಅನ್ನುವಂಥದ್ದು ಶೂದ್ರರಿಗೆ, ದಲಿತರಿಗೆ ಮಾತ್ರ ಇಲ್ಲ. ಅದು ಅದು ಇರುವಂಥದ್ದು ಯಾರಿಗೆ ಅಂತಂದ್ರೆ ಭಾರತೀಯ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಆ ಹಕ್ಕನ್ನ ಪಡೆದುಕೊಂಡಿದ್ದಾನ, ಆ ಹಕ್ಕದ ಪ್ರಕಾರ ಆತ ಬದುಕ್ತಾ ಇರುವಂಥದ್ದು ಅಂತ ಹೇಳಿ. ಆ ಕಾರಣಕ್ಕಾಗಿ ಇಲ್ಲಿ ನಾನು ನೋಡ್ತಾ ಇರುವ ಹಾಗೆ ಚಿಕ್ಕ ಮಕ್ಕಳಿದ್ದಾರೆ, ಇನ್ನು ಉಳಿದಂಥ ಯಾರು ಊರಿನ ಮುಖಂಡರು ಕೂಡ ಯಾರು ಇಲ್ಲ ಇಲ್ಲಿ. ಯಾಕೆ ನಾವು ಒಂದು ಪ್ರಶ್ನೆ ಮಾಡ್ಕೋಬೇಕಾಗ್ಯದ, ಯಾಕೆ ನಮ್ಗಷ್ಟ ಸಂವಿಧಾನ ಬೇಕೇನು, ಬೇರೆದವ್ರಿಗೆ ಯಾರಿಗೆ ಸಂವಿಧಾನ ಬೇಡೇನು? ಸಂವಿಧಾನ ಸಮರ್ಪಣಾ ದಿನ, ಸಂವಿಧಾನ ದಿನಾಚರಣೆ ಅಂದಾಗ ಎಲ್ಲರೂ ಕೂಡ ನಾವು ಇಲ್ಲಿ ಇರಲೇಬೇಕು ಅಂತ. ಮೇಡಮ್ ತುಸು ಖಾರವಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ್ರಿ, ಆದ್ರೆ ಇದ್ದದ ಸತ್ಯವನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿ. ಯಾಕಂತಂದ್ರೆ ಸಂವಿಧಾನ ಇವತ್ತು ಅಲುಗಾಡ್ತಾ ಇದೆ ಅಂತ.
ಸಂವಿಧಾನ ಇವತ್ತು ಅಲುಗಾಡ್ತಾ ಇದೆ. ಯಾಕಂತಂದ್ರೆ ಅದು ನನ್ನ ಸಂವಿಧಾನ ಅಂತ ಹೇಳಿ ನಾವು ಯಾರು ಅನ್ಕೊಳ್ತಾ ಇಲ್ಲ. ಆ ಸಂವಿಧಾನದ ಒಳಗಡೆನೆ ಬದುಕ್ತಾ ಇದೀವಿ ನಾವು. ಪ್ರತಿಯೊಬ್ಬ ಜೀವಿಯು ಆ ಸಂವಿಧಾನದ ಒಳಗಡೆನೆ ಬದುಕ್ತಾ ಇರುವಂಥದ್ದು. ಆದ್ರೆ ನಾವು ಅದನ್ನ ನಂದು ಅಂತ ಅನ್ಕೊಳ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಪ್ರತಿಯೊಬ್ಬರು ಏನ್ ಮಾಡ್ಬೇಕಾಗ್ಯದ, ಸಂವಿಧಾನವನ್ನ ಓದ್ಲೇಬೇಕು. ಏನದ ಅದ್ರೊಳಗ? ಪೀಠಿಕೆ ಒಳಗ ಓದ್ತೇವೆ ನಾವು. ನಾವು ಭಾರತದ ಜನಗಳಾದ ನಾವು ಅಥವಾ ಭಾರತದ ಪ್ರಜೆಗಳಾದ ನಾವು ಎಲ್ಲರೂ ಕೂಡ ಒಟ್ಟಿಗೆ ಇರ್ಬೇಕನ್ನುವಂಥದ್ದೇ ಭಾರತ ಸಂವಿಧಾನದ ಒಂದು ಮಹತ್ತರವಾದಂತಹ ಆಶಯ ಆಗಿತ್ತು ಅಂತ ಹೇಳಿ. ಆ ಆಶೆಗೆ ಅನುಗುಣವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಬದುಕನ್ನ ಕಟ್ಕೊಳ್ಬೇಕಾಗಿದೆ ಅಂತ ಹೇಳಿ. ನನಗೆ ಇಡೀ ಅಂದ್ರೆ ಇದು ಭಾರತೀಯ ಸಂವಿಧಾನ ಅಸ್ತಿತ್ವಕ್ಕೆ ಬಂದು ಇವತ್ತಿಗೆ ಎಪ್ಪತ್ತಾರು ವರ್ಷಗಳು ಕಳೆದು, ಇಂತಹ ಸಂದರ್ಭದಲ್ಲಿ ಸಂವಿಧಾನದ ಮೂಲ ಆಶಯಗಳನ್ನ ಅರ್ಥ ಮಾಡಿಕೊಳ್ಬೇಕಾಗ್ಯದ, ಅರ್ಥೈಸಿಕೊಂಡು ನಾವು ಬದುಕನ್ನ ಕಟ್ಕೊಳ್ಬೇಕಾಗಿದೆ ಅಂತ ಹೇಳಿ. ಆ, ಯಾಕಂತಂದ್ರೆ ಇವತ್ತು ಎಂಥದ್ದು ಅಂದ್ರೆ ಕೃತಕ ಬುದ್ಧಿಮತ್ತೆ ಇರುವಂತಹ ಸಮೂಹ ಸಂಪರ್ಕಗಳು ಆ ಕ್ರಾಂತಿಕಾರಕವಾದಂತಹ ಕಾಲಘಟ್ಟದಲ್ಲಿ ಇರುವಂತಹ ಯುವ ಸಮುದಾಯವನ್ನ ಸಂವಿಧಾನದ ಮೂಲ ಆಶಯ ಏನಿದೆ ಆ ಆಶಯಗಳ ಬಗ್ಗೆ ಅಲ್ಲಿ ಆ ಜನತೆ ಏನ್ ಮಾಡ್ತಾ ಇದ್ದಾರೆ, ಉದಾಸೀನತೆಯನ್ನ ತಾಳ್ತಾ ಇದ್ದಾರೆ. ನಮ್ಗ ಯುವ ಜನತೆಯಲ್ಲಿ ಸಂವಿಧಾನದ ಆಶಯಗಳನ್ನ ಹುಟ್ಟು ಹಾಕ್ಬೇಕಾಗ್ಯದ. ಅಂದಾಗ ಮಾತ್ರ ನಾವು ಸಂವಿಧಾನವನ್ನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ಇಲ್ಲದೇ ಇದ್ರೆ ಇದು ಮುಗುಚಿಕೊಂಡು ಬೀಳುವಂತ ಸಾಧ್ಯತೆ ಇರ್ತದ. ಯಾಕಂತಂದ್ರೆ ಪ್ರತಿಯೊಬ್ಬ ಮನಸ್ಸಿನೊಳಗೂ ಸಂವಿಧಾನ ಅಲ್ಲಿ ಬೇಕು. ಇಲ್ಲಿ ನಾವು ಗೌರ್ಮೆಂಟ್ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದಾಗ ಜಾತ್ಯತೀತ ಶಬ್ದ ಕಳೆದು ಹೋಗಿದೆ ಗೌರ್ಮೆಂಟ್ ಕಾರ್ಯಕ್ರಮದಲ್ಲೇನೆ. ಇನ್ನು ಉಳಿದ ಕಡೆ ಹೋದಾಗ ಅಲ್ಲಿ ಏನಾಗಬಹುದು ಅಂತ, ಯಾಕಂದ್ರೆ ಅದರ ಪರಿಪೂರ್ಣ ಜ್ಞಾನ ಇಲ್ಲದೆ ಇರೋ ಕಾರಣಕ್ಕಾಗಿ ಹೀಗಾಗ್ತಾ ಇದೆ ಅಂತ ಹೇಳಿ. ಆ ಕಾರಣಕ್ಕಾಗಿ ಒಂದು ರಾಷ್ಟ್ರದ ಪ್ರಜೆಗಳು ತಮ್ಮ ಸಂವಿಧಾನದ ಮೂಲ ಆಶಯಗಳ ಜೊತೆ ಜೊತೆಗೆ ಅದರ ಮೂಲ ತತ್ವಗಳನ್ನ ಮತ್ತು ಮೂಲ ಉದ್ದೇಶಗಳನ್ನ ನಾವು ಅರ್ಥೈಸ್ಕೊಳ್ಬೇಕಾಗಿದೆ ಅಂತ ಹೇಳಿ. ಹೀಗೆ ಅರ್ಥೈಸ್ಕೊಂಡಾಗ ಮಾತ್ರ ನಾವು ಸಂವಿಧಾನವನ್ನ ಉಳಿಸೋದಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಇನ್ನೊಂದು ಮಾತನ್ನ ನಾನು ಇಲ್ಲಿ ಹೇಳಬೇಕು ಅಂತ ಹೇಳಿ, ಒಂದು ಎರಡು ಮಾತು ಹೇಳಿ ನಾನು ಸಂವಿಧಾನ ಹೇಗೆ ಬಂತು, ಅದನ್ನು ಹೇಗೆ ಸಮರ್ಪಣೆ ಮಾಡಿದ್ರು ಅನ್ನೋದಕ್ಕೆ ನಾನು ಬರ್ತೀನಿ ಅಂತ ಹೇಳಿ. ನೋಡ್ರಿ, ಎಂತಹ ಬಿಕ್ಕಟ್ಟದೊಳಗ ಸಂವಿಧಾನ ಇದೆ ಅಂತ ಅನ್ನೋದಕ್ಕೆ ಆ ಸಂಘರ್ಷಗಳ ಹಿನ್ನೆಲೆಯಲ್ಲಿ ಸಂವಿಧಾನ ಪ್ರಸ್ತುತತೆ ಮತ್ತು ಅಲ್ಲಿ ಎದುರಿಸುವಂತಹ ಸವಾಲುಗಳನ್ನ ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗ್ಯದ ಅಂತ. ಯಾಕಂದ್ರೆ ಸಂವಿಧಾನ ಅಂತಂದಾಗ ಎಲ್ಲಿ ಬೇಕಲ್ಲೇ ನೋಡಿದಾಗ ನಾವು ಬದಲಿಸ್ ಬದಲಾಯಿಸ್ತೇವೆ, ಅದು ಮಾಡ್ತೇವೆ, ಅಷ್ಟು ಸುಲಭ ಅಲ್ಲ ಅದು. ಯಾಕಂತಂದ್ರೆ ಅದು ಯಾವಾಗ ಬದಲಾಗ್ತದ, ಎಲ್ಲರೂ ಕೂಡ ನಾವು ಎಲ್ಲಿ ಹೋಗ್ತೇವಂದ್ರ ಮತ್ತೆ ಹಳೆಯ ಕಾಲಘಟ್ಟಕ್ಕೆ ಹೋಗ್ಬೇಕಾಗ್ತದ, ಎಲ್ಲರೂ ಕೂಡ ಆ ಬದುಕನ್ನ ಬದುಕಬೇಕಾಗ್ತದ. ಅದಕ್ಕಾಗಿ ನಾವು ಬಹಳಷ್ಟು ತೀಕ್ಷ್ಣವಾಗಿ ಅದನ್ನ ಅರ್ಥೈಸ್ಬೇಕು ಮತ್ತು ಅರ್ಥೈಸುವಂತಹ ಪ್ರತಿಯೊಬ್ಬ ನಾಗರಿಕನು ಮಾಡಬೇಕಾಗ್ಯದ ಅಂತ ಹೇಳಿ. ಪ್ರತಿಯೊಬ್ಬ ನಾಗರಿಕ ಅದನ್ನ ಅರ್ಥೈಸಿದಾಗ ಮಾತ್ರ ಸಂವಿಧಾನ ಅಲ್ಲಿ ಉಳಿಯುವಂಥದ್ದು ಸಾಧ್ಯತೆ ಇದೆ. ಮತ್ತೆ ಯಾಕೆ ಹಿಂಗಾಗ್ತಾ ಇದೆ ಅನ್ನೋದಕ್ಕೆ ಒಂದು ಮಾತು, ಆಯಾ ರಾಜಕೀಯದವ್ರು ಬಂದಾಗ ಆಯಾ ರಾಜಕೀಯ ಪಕ್ಷದವರು ಅದ್ರ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅದನ್ನ ಇಟ್ಕೊಂಡು ನಮ್ಮ ಯುವ ಪೀಳಿಗೆ ಏನಾಗ್ತಾ ಇದೆ ಇವತ್ತು ಹಾಳಾಗುವಂತಹ ಸಂದರ್ಭಗಳು ಅಲ್ಲಿ ಹೆಚ್ಚಾಗಿದೆ ಅಂತ ಹೇಳಿ ಇದನ್ನ ನಾವು ಮೊದಲು.
ಸೊ ಹಾಗಾಗಿ ಎಲ್ಲಾ ಸರ್ಕಾರಿ ಫಂಕ್ಷನ್ಗಳಲ್ಲಿ ಸರ್ವಧರ್ಮ ಸಮಭಾವ ಅಂದ್ರೆ ಜಾತ್ಯತೀತ, ಹೆಚ್ಚು ಕಮ್ಮಿ ಒಂದೇ ಅರ್ಥನೇ, ಸಮಭಾವ, ಸರ್ವಧರ್ಮ ಸಮಭಾವ, ಜಾತ್ಯತೀತ. ಹಾಗಾಗಿ ಇದನ್ನು ಏನ್ ಅರ್ಥ ಕೊಡ್ಬೇಕು ಅದೆಲ್ಲರಿಗೂ ಅರ್ಥ ಹೋಗ್ತಿದೆ. ಹಾಗಾಗಿ ಇದೊಂದು ವಿಷಯ ತಮಗೆ ಹೇಳಕ್ ಇಷ್ಟಪಟ್ಟೆ. ಇನ್ನು ನೆಕ್ಸ್ಟ್ ಸಂವಿಧಾನ ದಿನಾಚರಣೆ ದಿನ ಎಲ್ಲ ಮಕ್ಕಳು ನಿಮ್ಗೆ ಗೊತ್ತಿರ್ಬೇಕು ಎಷ್ಟು ಎಲ್ಲ ಇತಿಹಾಸ ಏನು, ಇದು ಒಂದು ಐತಿಹಾಸಿಕ ದಿನ. ಇದ್ದಂತ ಬ್ರಿಟಿಷರು ಅವ್ರ ಸಂವಿಧಾನನ ನಿಮಗ್ ಗೊತ್ತಿದೇನೋ ಇಲ್ಲ ಗೊತ್ತಿಲ್ಲ, ಅದು ಒಂದು ಅನ್ರಿಟನ್ ಕಾನ್ಸ್ಟಿಟ್ಯೂಷನ್, ಅಂದ್ರೆ ಬರೆದಿಲ್ಲ ಅದನ್ನ. ನಮ್ಮ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏನು ಸಂವಿಧಾನ ರಚನೆ ಮಾಡ್ತಾರಲ್ಲ, ಸುಮಾರು ಎಷ್ಟೋ ದೇಶದ ಅಂದ್ರೆ ಫ್ರೆಂಚು, ಐರ್ಲ್ಯಾಂಡು, ಹೀಗೆ ಯು ಎಸ್ ಎ, ಯಾವ ಜರ್ಮನಿ, ಜಪಾನ್, ಯಾವ್ಯಾವ ಅಲ್ಲಿ ಯಾವ್ದು ನಮ್ಮ ಜನಕ್ಕೆ ಅನುಕೂಲ ಆಗುತ್ತೆ ಅದನ್ನ ಒಂದೊಂದು ಹೆಕ್ಕಿ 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 ಏನ್ ಮಾಡ್ತಾರೆ, ನಮ್ಮದು ಬರೆದಿರುವಂತ ಕಾನ್ಸ್ಟಿಟ್ಯೂಷನ್ ಇದು ದೊಡ್ಡ ನಮ್ದು ಆಕ್ಚುಲಿ ಹೇಳ್ತಾರೆ ಆನೆ ಗಾತ್ರದ ಸಂವಿಧಾನ ಅಂತ ಹೇಳಿ. ನಮ್ಮನ್ನ ಆಳ್ತಿದ್ದ ಬ್ರಿಟಿಷ್ ಅವ್ರದೇ ಬರೆದಿಲ್ಲ. ನಮ್ಮ ಎಲ್ಲ ಸ್ವತಂತ್ರ ಹೋರಾಟಗಾರರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮ್ಮ ಸಂವಿಧಾನನ ಬರೆದಿರುವಂತ ಒಂದು ದೊಡ್ಡ ಆನೆ ಗಾತ್ರದ ಸಂವಿಧಾನ ಆಗಿ ರಚನೆ ಆಗುತ್ತೆ. ನಿಮ್ಮೆಲ್ಲ ಮಕ್ಕಳಿಗೆ ಎಷ್ಟು ಗೊತ್ತಿದೆ ಇದು? ಎಷ್ಟು ಆರ್ಟಿಕಲ್ಸ್ ಇದಾವಂತ ಗೊತ್ತಿದೆನಾ ಸಂವಿಧಾನದಲ್ಲಿ? ಯಾರಿಗಾದ್ರೂ ಗೊತ್ತಿದೆನಾ? ಎಷ್ಟು ಭಾಗಗಳಿದಾವ ಗೊತ್ತಿದಾವ? ಎಷ್ಟು ಶೆಡ್ಯೂಲ್ಸ್ ಇದಾವ ಏನಾದ್ರೂ ಐಡಿಯಾ ಇದೆನಾ? ಎಲ್ಲ ಇದ್ದೀರಾ ಈಗ? ಏನು ಆರ್ ಸಿಕ್ಸ್ ಇಂದ ಇದ್ದಾರಾ ಇವರು? ಸಿಕ್ಸ್ ಇಂದ ಮಕ್ಕಳಿದ್ದೀರಾ. ಸೊ ಈಗ ನೀವು ತಿಳ್ಕೊಬೇಕು ನಮ್ಮ ದೇಶ ಹೇಗೆ ರಚನೆ ಆಯ್ತು. ಈಗೆಲ್ಲ ಎಲ್ಲಾ ಹೆಣ್ಣು ಮಕ್ಕಳಿಗೆ ಹದಿನೆಂಟು, ಗಂಡು ಮಕ್ಕಳಿಗೆ ಹದಿನೆಂಟು ವಯಸ್ಸಾದ್ಮೇಲೆ.